ಹಾಂ ಹಲೋ, ಹಾಂ ನಾ ಪಾರ್ಕಿಗೆ ಬಂದೀನಿ. ಇನ್ನೂ ಎಷ್ಟೊತ್ತ?
ಯಾರು ಬರತ್ತ?
ಹೌದನ, ಸ್ವಲ್ಪ ಲಘು ಬಾಲ.
ನಡಿ ಹೇಳ.
ಹಾಂ, ಭಾಳ ಹೊತ್ತಾತ್ ನಾ ಕುಂತ. ಹಾಂ ಹಾಂ, ಆಯ್ತು ಆಯ್ತು, ಓಕೆ. ಇಲ್ಲ.
ಮೇಡಮ್ ಯಾವ್ರಿ?
ನಿಮ್ಗೆ ಯಾಕೆ ಬೇಕದು?
ನೋಡಾಕ ಚಂದ ಕಾಣತ್ತೀರಿ, ಎಲ್ಲವ್ರಿ?
ಅದೆಲ್ಲ ನಿಮ್ಗೆ ಎದಕ್ಕೆ ಬೇಕಾ?
ಓ, ಎದಕ್ ಬೇಕು ಇಟ್ಟಂಗೆ ಅನ್ಸಿಟ್ರಿ ನಿಮ್ಮದ.
ಸಿಟ್ಟು ನನ್ನ ಇಷ್ಟ, ಅದನ್ನೇನು ಕೇಳ್ತೀರಿ ನೀವು?
ನಮ್ಮ ನಂಬರ್ ಅಟ್ ಕೊಡ್ರಿ.
ಮೊಬೈಲ್ದಾಗ ಯಾರ ಜೋಡಿ ಮಾತಾಡಕತ್ತೀರಿ? ನಿಮ್ಮ ನಂಬರ್ ಅಟ್ ಕೊಡ್ರಲ್ಲ, ನಾವು ಅಟ್ ಫೋನ್ ಹಚ್ಚಿ ಮಾತಾಡ್ತೇವೆ.
ನನ್ನ ಜೋಡಿ ಎದಕ್ಕೆ ಮಾತಾಡ್ತೀರಿ?
ಚಂದ ಅದಿರಿ ನೀವು.
ಚಂದಿದ್ರ?
ನಿಮ್ಮ ನಂಬರ್ ಅಟ್ ಕೊಡ್ಲ.
ಏ ಹೋಗ್ರಿ ಸುಮ್ಮ.
ಎಷ್ಟು ಸಿಟ್ಟು ಐತೆನ?
ಸುಮ್ಮ ಹೋಗ್ರ.
ಇದು ಭಾಳ ಸಿಟ್ಟೈತಿ
ಮೇಡಮ ನಂಬರ್ ಕೊಡ್ರಿ.
ಮೇಡಮ್. ನಿಮ್ಮ ನಂಬರ್ ಅಟ್ ಕೊಡ್ರಲ್ಲ,
ಎದಕ್ಕೆ ಕೊಡ್ಬೇಕು ನಿಮಗೆ?
ಫೋನ್ದಾಗ ಮಾತಾಡಕ್ಕೆ.
ನನ್ನ ಜೋಡಿ ಏನು ಮಾತಾಡ್ತೀರಿ ನೀವು?
ನೀವು ಚಂದ ಅದಿರಿ, ಅದಕ್ಕೆ ಬೇಡಾತು.
ಅದು ನನಗೆ ಗೊತ್ತೈತಿ, ಅದನ್ನೇನು ಹೇಳ್ತೀರಿ ನೀವು?
ಇರ್ಲಿ ಕೊಡ್ರಿ, ನಂಬರ್ ಕೊಡ್ರಿ. ಹಿಂಗೆ ಮಾಡಬಾರ್ದ.
ನಾನು ಕಮಿಟೆಡ್, ನಮ್ಮ ಹುಡುಗ ಬರತಾನ ಇಲ್ಲಿ.
ಕಮಿಟೆಡ್ ಇರೋರ್ರಿ, ನಮಗೂ ಕಮಿಟೆಡ್ ಮಾಡ್ಕೋರಿ.
ಎಲ್ಲಿದ ನಿಮ್ಮ ಹುಡುಗ?
ಯಾವ ಕರ್ರಿ ಅವ ನಿಮ್ಮ ಹುಡುಗ ಅವ.
ಏ ಮೇಡಮ,
ಹಿಂಗೆಲ್ಲ ಓಡಬಾರ್ದ್ರಿ. ನಾನು ದೆವ್ ಕಾಣತ್ತವ ನಿಮಗೆ.
ಅದಕ್ಕಿನ್ನ ಹೆಚ್ಚಾಗಿ ಕಾಣತ್ತೀರಿ, ಎದಕ್ಕೆ ಗಂಟು ಬಿದ್ದಿರಿ ನೀವು?
ನಂಬರ್ ಕೊಟ್ಟ ಹೋಗ್ಬೇಕು ನೀವು.
ಎಲ್ಲಿ ಹೊಂಟ್ರಿ ನೀವು ಅಂದಂಗ?
ಎಲ್ಲಿ ಹೊಂಟೀರಿ? ಮನೆಗೆ ಹೊಂಟೇನಿ.
ಬಿಟ್ಟು ಬರ್ತೇವೆ ಬರ್ರಿ ಕಾರ್ ಗಾಡಿ.
ಬಿಟ್ಟು ಬರ್ತು ಬರಲ್ಲ, ಕಾರ್ ಗಾಡಿ ಐತಿ ನಮ್ದು.
ಇಲ್ಲ, ನನ್ನ ಕಾಲದ ನಡ್ಕೊಂತ ಹೋಕ್ಕಿ ನಾನು.
ಬರ್ರಿ ಅಲ್ಲಿ ಮಠ.
ಏ ಮೇಡಮ್, ಕಾರ್ ಗಾಡಿ ಐತಿ ಬರ್ರಿ, ಅಲ್ಲಿ ಮಟ್ಟ ಬಿಟ್ಟು ಬರ್ತೇವ.
ನೀವು ಎದಕ್ಕೆ ಕರ್ಸತ್ತೀರಿ? ಸುಮ್ಮ ಹೋಗ್ರಿ ಅಂತ ಏನಿಲ್ಲ.
ನಂಬರ್ ಕೊಡ್ತೀರೋ ಇಲ್ಲೋ?
ಕೊಡಂಗಿಲ್ಲ.
ನೀವು ನಂಬರ್ ಕೊಟ್ಟ ಹೋಗ್ಬೇಕ್ರಿ
ನಂಬರ್ ಕೊಟ್ಟಿಲ್ದ ಬಿಡಂಗಿಲ್ಲ ನಾವು.
ಮೇಡಮ್, ನೀವು ನಂಬರ್ ಕೊಟ್ಟ ಹೋಗ್ಬೇಕ್ರಿ ಈಗ.
ಅಯ್ಯೋ, ಐಫೋನಾ ನೋಡೋಣ್ರಿ, ಒಂದು ಸೆಲ್ಫಿ ತಗೊಳಣ್ರಿ.
ನನ್ನ ಜೋಡಿ ಯಾಕೆ ತಗೋತೀರಿ ನೀವು?
ನೀವು ಚಂದ ಅದಿರಿ. ನಂಬರ್ ಕೊಡ್ತೀರಿಲ್ರಿ ನೀವು?
ನಿಮ್ಮ ಮೊಬೈಲ್ ಅಟ್ಟು ಕೊಡ್ರಲ್ಲ,
ನಾ ಕೊಡಂಗಿಲ್ಲ ಅಂತ ಏನಿಲ್ಲ ನಿಮಗೆ.
ನಂಬರ ಕೊಡ್ರಿ.
ಕೈ ಬಿಡ್ರಿ, ಕೈ ಬಿಡ್ರಿ, ಏ ಬಿಡ್ರ ಅಮ್ಮ, ಕೈ ಬಿಡ್ರು, ಕೈ ಬಿಡ್ರಿ ಅಂತ ಹೇಳ್ತೀನಿ ನಿಮಗ.
ಏ ಬಿಡಂಗಿಲ್ಲ, ನೀ ನಂಬರ್ ಕೊಡೋ ಮಟ್ಟ
ನಮ್ಮ ಅಣ್ಣ,
ಏ ಯಾಕ್ರೋ ಯಾಕ್ರೋ
ಬಿಡೋದಿಲ್ಲ. ಏ ಯಾರೋ ನೀ?
ನಮ್ಮ ತಂಗಿನ ಯಾಕೆ ಕರ್ಸತ್ತೀರೋ ನೀವು?
ಹಾ, ಯಾರ
ನಮ್ಮ ಅಣ್ಣ ಬಂದ್ ನೋಡಿ ಮಾತಾಡ್ರಿ. ಇಟ್ಟತನ ಹಾರಾಡತ್ತಿದ್ರಲ್ಲ,
ನಮ್ಮ ತಂಗಿನ ಯಾಕೆ ಕರ್ಸತ್ತೀರಿ ನೀವು?
ಯಾರು ನಿಮ್ಮ ತಂಗಿ ಆಕಿ?
ಹೌದು, ನಮ್ಮ ತಂಗಿಯಲ್ಲ.
ಯಾರು ಹೇಳ್ರಿ ನನಗೆ?
ಯಾರೇ ಕೇಳ್ಬೇಕ ಅದನ್ನೆಲ್ಲ ನಾನು ಹೇಳ್ತೀನಿಲ್ಲ.
ಯಾರು ಯಾರು ಯಾಕೆ ಕೇಳ್ಬೇಕ?
ನಾನು ಅಷ್ಟಲ್ಲ, ಯಾವ್ದ ಹುಡುಗಿನ ಕರ್ಸಕ್ಕೋದ್ರು ಬರ್ತಾರ. ಯಾರು ಅಣ್ಣಾಗ ಬಂದ ತಮ್ಮಾಗ ಬಂದ ಕಾಪಾಡ್ತಾರ. ಏ ಹೋಗಿ ನಾಯಿಗಳು ಅಂತಾರ.
ನೀವು ನಿಮ್ಮ ತಮ್ಮ?
ಹಾ. ಏ ಅಣ್ಣ, ನಮ್ಮ ಅಣ್ಣ,
ನಿಮ್ಮ ಅಣ್ಣ
ನಿಮ್ಮ ಅಣ್ಣ
ಅಣ್ಣ ಬಾ.
ಮಾತ್ ನೋಡಿ, ನಿಮ್ಮ ಅಣ್ಣ ಇವ ಏನ್ ನಿಮ್ಮ
ನಡಿ
ಏ ಬಿಡ.
ಅಣ್ಣ? ಮತ್ತೆ ಯಾರನ್ನ ಕರಿತಿ?
ನಡಿ.
ಕರಿ ಕರಿ, ಯಾರು ಅದಾರ ನಿಮ್ಮ ಅಣ್ಣಗಳು?
ಯಾರದಾರ?
ಅಣ್ಣ.
ಯಾ ಅನ್ನ ಇಲ್ಲ, ಏನೂ ಇಲ್ಲ.
ಏ ಅಣ್ಣ ಗಿನ್ನ ಯಾರಿಲ್ಲ ತಗೋರ್ ಬಾರ.
ಏ ಕೈ ಬಿಡಿ,
ನಂಬರ್ ಕೊಟ್ಟು ಏ ಇಲ್ಲ ನೋಡಿ, ನಂಬರ್ ಕೊಟ್ರೆ ಉಳ್ಕೋತಿ, ಇಲ್ಲಂದ್ರೆ ನಮ್ಮ ಜೊತೆ ನಡಿ.
ಬರಂಗಿಲ್ಲ. ನನ್ನ ಫೋನ್ ಕೊಡ್ರಿ.
ನಿನ್ನ ಫೋನ್ ಎಲ್ಲೈತೆ?
ಯಾಕ ನಿನ್ನ ಫೋನ್ ಯಾಕೆ ಕೊಡ್ಬೇಕ?
ಆಗಲೇ ಕಸ್ಕೊಂಡು ನನ್ನ ಫೋನ್ ಕೊಡ್.
ಅಯ್
ಏ
ನನ್ನ ಫೋನ್ ಕೊಡ್ರಿ,
ಏ ಫೋನ್ ಕೊಡಂಗಿಲ್ಲ ನಾವು, ಎತ್ತರ ಸಂಬಂಧ
ಏನು ಫೋನ್ ಕೊಡ.
ಕೊಡ್ರಿ ಫೋನ.
ಕೊಡ್ಬೇಕ?
ಏನಿಲ್ಲ, ಯಾರನ್ನ ಕರಿತಿ ಕರಿ, ಮತ್ತೆ ಅಣ್ಣ ಬರ್ತಾನ ನೋಡು.
ಕರ್ಸ
ಅಣ್ಣ ಅಲ್ಲ, ಈ ಸತಿ ನಾನು ಲವರ್ ಕರೆಸ್ತೀನಿ.
ಹಾಂ, ಓ ಲವರು ಅದಾನು.
ಕರ್ಸ. ನಿನ್ನ ಲವರ್ ಅದಾನು?
ಹಾ ಅದಾನ ನೋಡ್ತೀರಿ?
ಓಹೋ, ಕರಿ ಕರಿ.
ಹಾಂ ಕರ್ಸ, ಇಲ್ಲೇ ನಿಂದಿರ್ತವ ಕರ್ಸ.
ನಾವು ನೋಡೋಣಗಪ್ಪ, ಯಾವ ಲವರ್ ನೋಡೋಣ.
ಹಲೋ, ನೀ ಪಟ್ನ ಬರ್ತಿಲ್ಲ? ಜಲ್ದಿ ಬಾ. 2 ನಿಮಿಷ ತಡ್ರಿ, ಬರ್ತಾನ.
ಹಾಂ ಬರಲ್ಲ, ಇಲ್ಲೇ ನಿಂದಿರ್ತವ.
ನೀ ಗಡ್ಬಡಿಲಿ ಈಕ್ಯಾಕೆ ಹಿಂಗೆ ಫೋನ್ ಹಚ್ಚಾಳು? ಬಂದು ಅರ್ಧ ತಾಸಾಗಿಲ್ಲ ಹೋಗ್ಕೊಳಕತ್ತಾರ. ಯಾರು ಕಾಡ್ಸತ್ತಾರ ಈಕಿನ?
ಈಗ ಎಷ್ಟು ಹಾರಾಡ್ತಾರೆ ಹಾರಾಡ್ರಿ, ನಮ್ಮ ಹುಡುಗ ಬಂದ್ಮೇಲೆ ಐತಿ ನಿಮಗೆಲ್ಲ.
ಯಾರ
ನನ್ನ ಲವರ
ನಿನ್ನ ಲವರ್ ಬಂದ್ರೆ
ನೋಡಂತೆ, ನಮ್ಮ ಮನೆ ಬರ್ಲಿ, ನಿಮ್ಮ ಕಾಲ ಮುರ್ತಾನೆ ನಿಮ್ಮನ್ನ.
ಯಾವ ಲಪಂಗ ಬಾ ಪಾಟ್ನ ಎಲ್ಲಿ ಅದ ನೋಡೋಣ.
ಬರ್ಲಿತ್ತು, ಯಾವ ಬರ್ತಾನೆ ಬರ್ಲಿ ನೋಡ್ತಾನೆ ನಾನು.
ನೋಡಂದ್ರೆ ಸ್ವಲ್ಪ ದೂರ ಸರ್ ನಿಂದ್ರಿ. ನೀವೇನ ನಾನು ಹಿಂಗೆ ಕಾಡ್ಸತಿ ಏನು ಗೊತ್ತಾತಂದ್ರ
ಏನಿಲ್ಲ ಸರಿಪ, ಡಾನ್ ಅದಾನೆ ಅಮ್ಮ. ಎಲ್ಲ ಬಂದನ?
ಟೈಮ್ ಬೇಕು ಅವಂಗ ಬರಾಕ.
ಎಟ್ಟೊತ್ತ ಇನ್ನ ಎಟ್ಟೊತ್ತ?
ಈಗ ಜಸ್ಟ್ ಜೈಲಿಂದ ರಿಲೀಸ್ ಆಗಿ ಬರತ್ತ.
ಹ್ಞೂ
ಏ ನಾ ಈಗ ಜಸ್ಟ್ ಜೈಲ್ದಿಂದ ಹೊರಗೆ ಬಂದನ.
ಹೌದು ಹೌದು, ಬಂದ್ಕಾರ ಮತ್ತು ಅದನ್ನ ಕೈಕಾ ಚಾಲೂ ಮಾಡ್ಕೊಂಡಿರಲ್ಲ.
ಹೌದು, ಮತ್ತೆ ಒಳಗೆ ಹೋಗೋ ಸಂಬಂಧ
ಅಯ್ಯೋ
ಹೋಗ್ರಿ ಮತ್ತೆ.
ಮತ್ತೆ ಒಳಗೆ ಹೋಗಿ ಮತ್ತೆ ಹೊರಗೆ ಬರ್ತಾವ. ಒಂದು ತಾಸೊಳಗೆ ಟೈಮಿಂಗ್ ಹಚ್ಚಿ ಒಂದು ತಾಸೊಳಗೆ ಹೊರಗೆ ಬರ್ತಾವ.
ನಿಮ್ಮನ್ನ ಇಬ್ಬರನ್ನ ಬಡ್ದ ಹೋಗಾರ್ದು.
ಬರ್ತೀರಿ ಬರ್ತೀರಿ ತಡಿ, ಅವ್ ಬಂದಾರ ಬರ್ಲಿ, ನಿಮ್ದು ಐತೆ ಅವಾಗ ಹಬ್ಬ.
ಹಾಂ ಕರಸ, ಈಗ ಸದ್ಯ ಕರಸ ನೋಡ್ನು.
ಕರೆಸ್ತೀನ ಕರೆಸ್ತೀನಿ, ಸುಮ್ಮನೆ ನಿಂದ್ರಿ.
ಇಬ್ರು ಡಾನ್ಗಳ ಕುಡಿಯಾರ ಇವ್ರ. ಒಬ್ಬ ವಾರಕ್ಕೊಮ್ಮೆ ಜೈಲಿಗೆ ಹೋಗ್ಕಾನ, ಒಬ್ಬ 3 ದಿವ್ಸಕ್ಕೊಮ್ಮೆ ಜೈಲಿಗೆ ಹೋಗ್ಕಾನ. ಇವ್ರ ಕೈಯಾಗ ಯಾಕೆ ಸಿಕ್ಕೊಂಡಾಳು ಉಪಾಯ್ಕೆ? ಇನ್ನು ಮತ್ತು ಲವರ್ದಾಳಿ ಹೆಂಗಾರ ಮಾಡಿ ಉಳಿಸ್ಬೇಕಿನ್ನಿಕ್ಕಿನ. ಏನು ಮಾಡ್ಲಿ? ವಾಯ್ದ್ನಂದ್ರ ಬಡ್ದು ಬಾಯಾಗ ಹಾಕೋತಾರೆ ಇವ್ರು.
ಕರ್ಸ ಪಟ್ನ ಕರಿಯ.
ಪಟ್ನ ಕರಿಯ, ಮಳಿ ಬರ್ತೈತಿಲ್ಲ.
ಮಳೆ ಬಂದ್ರೆ ತೋರ್ಸ್ಕೊಳ್ರಕ, ನಿಂದ್ರಿ ಇಲ್ಲೇ.
ಕರಿ, ಅವ್ನು ಬರ್ಲಿ ಗಪ್ ಮೊದಲ.
ನೋಡಂತೆ, ಅವ್ ಬಂದಂದ್ರೆ ನೀವು ನಿಂದ್ರಂಗೆ ಇಲ್ಲಿ ಗದ ಗದ ನಡಿಗೋಡ್ ಹೋಕಿರಿ ನೀವು.
ಎಲ್ಲಿದಾನ?
ಬರಾಕತನ ಸ್ವಲ್ಪ ತಡೀರಿ,
ಕರ್ಸ್ ಪಟ್ನ ಕರ್ಸ್.
ಹ್ಞೂ ಕರ್ಸ.
ಕರ್ಸು ಮಟ ಸ್ವಲ್ಪ ಸಮಾಧಾನ ಇರ್ಲಿ.
ಇಲ್ಲ
ನೋಡ್ತಾನ ಅಂತ ಅಂದಿರ್ಲ, ನಿಂದ್ರೀಗ.
ಅವಾಗ ಬರ್ತಾನ ಅಮ್ಮ.
ಏ ಬಂದೆ, ನಮ್ಮ ಮಲ್ಯ ಬಂದ, ಮಲ್ಯ ಬಂದಿ ಬರ್ರಿ. ಈಗ ಹಾರಾಡ್ರಿ ಮಕ್ಕಳ, ನಿಮ್ಮನ್ನ.
ಏನನ್ನತ್ತಾರ ಇವ್ರ?
ಹಿಂಗ್ಯಾಕೆ ಅಯ್ಯೋ
ಯಾಕೋ ಮುಕ್ತಿ ಕಾಣ್ತದೆ.
ಯಾಕೋ ಮಾಮ ಹುಡುಗಿಯರ್ ಕಾಡ್ತೇ, ನನಗೆ ಕಾಡ್ಬಾಲ? ಬಾ ಇಲ್ಲಿ ಕಾಡ್ಬಾ. ನೀ ಏನೋ ಡಬ್ಬು ಮಾಮ ಬಾಲ. ಅಯ್ಯ ಬಾರ ಮಾಮ.
ಏ ಮಲ್ಯ, ಹಿಂಗ್ಯಾಕ್ ಮಾಡತ್ತೀಯ ನೀನ?
ಏ ಗಪ್ಪ್ಯಾರ, ಮೊದ್ಲ ಇಬ್ರು ಡಾನ್ಗಳವ್ರ, ವಾರಕ್ಕೊಮ್ಮೆ ಜೈಲಿಗೆ ಹೋಗಿ ಬರ್ತಾರವ್ರ. ಅದಕ್ಕೆ ನಾ ಈ ನಮ್ನಿ ನಾಟಕ ಆಡತ್ನ, ನೀನು ನನ್ನ ಸಾತ್ ಕೊಡ.
ಹಾಂ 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 ಆಯ್ತಾಯ್ತು ಮಾಡಿ. ಹಾಂ ಮಾಡ್ರಿ, ಬರ್ರಿ ಈಗ, ಬರ್ರಿ ಬರ್ರಿ.
ಬಾರ ಮಾಮ ಬಾ. ಅಯ್ಯೋ ಬಾರ ಮಾಮ, ಹಿಂಗ್ಯಾಕೆ ಮಾಡತ್ತಿ? ಎಲ್ಲಿ ಓಡಾಡತ್ತೀರ? ಬಾರ ಮಾಮ ಬಾ. ಅಯ್ಯೋ ಎಷ್ಟು ಚಂದ ಅದಾನ ಗುಂಡು ಗುಂಡಗ ನಿನ್ನ ತಲೆ ಮ್ಯಾಲ ನನ್ನ ಹಾಂ, ಬ್ಯಾಡ ಬೇಡ ಮತ್ತೆ ಸುಳ್ಳ. ಹಾಂ,
ಮಲ್ಯ, ಇವ್ರ ಏನನ್ನತ್ತಾರ ಗೊತ್ತನ? ನನ್ ನಂಬರ್ ಕೊಡ್ಬೇಕಂತ ನನ್ ಜೋಡಿ ಮಾತಾಡ್ತಾರಂತ ಇವ್ರ.
ಹಾಂ, ಏ ಇಲ್ಪ, ನಾ ಏನೊಂದು
ಮತ್ತೆ ನನ್ ಫೋನ್ ಇಸ್ಕೊಂಡ ನೋಡು, ಅವ್ರ ಹಲ್ಕಟ್ಟು ಬೇಡ, ನನ್ ಫೋನ್ ಇಸ್ಕೊಂಡ ಕೊಡಿ ಈಗ.
ಯಾಕ ಅಮ್ಮಮ್ಮ?
ಅಲ್ಲಿ ಬಿದ್ದಿತ್ತು ರೀ.
ನನ್ ತಗೋ ಫೋನ, ನನ್ ತಗೋ, ತಗೋಲ್ಲ, ನನ್ ತಗೋ.
ತಪ್ಪಾತು
ಹಾಂ, ತಪ್ಪಾತ, ನಿಲ್ಲಿಲ್ಲ ನಿಲ್ಲಿಲ್ಲ ನಿಲ್ಲಿಲ್ಲ. ಫೋನ್ ನಂಬರ್ ಬೇಕಾ? ಹಾಂ, ನನ್ ತಗೋ ಫೋನ್ ನಂಬರ್
ತಪ್ಪಾತ.
ಏ ತಪ್ಪ.
ಕೊಡ್ರಿ,
94846666.
ತಗೋರಿ ತಗೋರಿ ಪಟ್ನ.
ತಗೋ ತಗೋ, ನನ್ ತಗೋಲೆ ಫೋನ್ ನಂಬರ. ಹುಡುಗಿ ಸಿಕ್ಕಳ ಅಂತೇಳಿ ಹುಡುಗಿ ಕಾಡ್ತೀರಿ ಹಿಡ್ದು ಅನಿಶೇನು ಮತ್ತೆ ನಿಮ್ಮದು.
ತಪ್ಪಾತ.
ಹಾಂ,
ಮತ್ತಂತಾರ ಮಲ್ಯ ಇವ್ರು ನನಗ, ನಾ ಮಸ್ತ್ ಅದಿನಂತ, ನಾ ನೋಡಕ್ ಚಂದ ಅದಿನಂತ, ನಂಬರ್ ಕೊಟ್ಟು ಮಾತಾಡ್ಬೇಕಂತ ಇವ್ರ ಜೋಡಿ ನಾನು.
ಅಯ್ಯೋ ಮಾಮ, ನಾನು ಚಂದ ನನ್ನ ನೋಡು ಮಾಮ, ನೋಡು ನೀನು ನೋಡು ನೋಡು ನಂದು. ಹುಡುಗಿ ಸಿಕ್ಕಳ ಅಂತೇಳಿ ಹುಡುಗಿ ಕಾಡಿಸ್ತೀರಿ ಮಾಮ?
ನಂಬರ್ ಬೇಡಿಲ್ರಿ ನಾ.
ಏ ಯಾಕ್ ಬೇಡಲ್ಲ ಅಂತಿ? ನೀನು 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 ಹಿಚ್ಕೆ ಬಿಡ್ತಾನವ.
ಹಾಂ, ಹಿಚ್ಚಕ್ಲೇನ?
ಮೇಡಮ್, ಗಂಡಸದಾನಿಲ್ರಿ.
ಯಾಕೆ ಡೌಟ್ ಐತೆ ನಿನಗ?
ಏನು ಕೇಳತ್ತೆ ಮಾಮ? ನನಗೆ ಕೇಳ, ಅಲ್ಲೇನು ಕೇಳ್ತಿ?
ಏನು ಏನಲ್ರಿ,
ಮಲ್ಯ ಭಾಳ ಕೆಟ್ಟ ಕೇಳತ್ತ ನಿನ್ ಬಗ್ಗೆ.
ಹಾಂ, ನೀ ಭಾಳ ಭಾಳ ಅಂದ್ರೆ ಭಾಳ ಚಿಕ್ಕನದಿ ನೋಡ. ಬಾ ಬಾ ಇಲ್ಲಿ, ಸಣ್ಣ ಸಣ್ಣ ಬಾರ ಇಲ್ಲಿ, ಈ ನೀ ಬಾರ ಗುಂಡ ಗದಿ.
ಮಲ್ಯ ಮತ್ತೇನಂತಾರ ಗೊತ್ತನ?
ಹಾಂ, ಅಯ್ಯ, ಕಾರ್ನಾಗ ಏನು ಕರ್ಕೊಂಡು ಹೋಗ್ತೀವಮ್ಮ?
ಕಾರ್ನ ಕರ್ಕೊಂಡ್ ಹೋಗಾರ ಅಂದಂಗ.
ನನ್ನ ಜೋಡಿ ಬಾ, ಟ್ಯಾಕ್ಟರ್ನಾಗ ದಡ್ಡ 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 ಹೋಗುಣಂತ. ಹಾಂ, ಹುಡುಗಿ ಸಿಕ್ಕಳ ಅಂತೇಳಿ ಹುಡುಗಿ ಕಾಡಿಸ್ತೀರಿ?
ತಪ್ಪಾತ್ರಿ
ಏನ್ ತಪ್ಪಾಕೈತಿ? ಬಾರ ಮಮ್ಮ,
ಹಾರ್ಯಾಡ್ರಿ ಈಗ,
ಮೇಡಮ್.
ಬಾರ ಮಮ್ಮ, ಬಾ ಬಾ ನೀನು ಬಾ ಬಾ.
ಹಾರ್ಯಾಡ್ರಿ ಈಗ.
ಮೇಡಮ್, ಕಾಲು ಬೀಳ್ತಾನೆ ಹೇಳ್ರಿ ಮೇಡಮ್.
ಹುಡುಗಿ ಸಿಕ್ಕಳ ಅಂತೇಳಿ ಹುಡುಗಿ ಕಾಡಿಸ್ತೀರಿ? ಏ ಬಾಳ ಮಮ್ಮ, ಎದಕ್ಕೆ ಕೊಡತ್ತಿ?
ಏ ಬರ್ರ ಬರ್ರಿ.
ಅಯ್ಯ ಬಾರ ಮಮ್ಮ.
ಏ ಸಾಕ್ ಬಿಡ, ಹೋದ್ರ ಅವ್ರಿಗೆ ಓಡ್ಕ್ಯಾರ ಕ್ಯಾರೆಕ್ಟರಿಂದ ಹೊರಗೆ ಬನ್ನಿ ಸಾಕ.
ಹೋದ್ರು
ಹಾ, ಏನು ಮಲ್ಯ ಎಂತ ಪ್ಲಾನ್ ಮಾಡಿ?
ಅಲ್ಲಲ್ಲಿ ಭಾಳ ದೊಡ್ಡ ಡಾನ್ಗಳು ಅವ್ರು, ಮ್ಯಾಗಿನ ಓಣ್ಯಾರ ತೆಳಗಿನ ಓಣ್ಯಾರ ಎರಡು ಅಯ್ಯೋ ಭಾಳ ಲೆಕ್ಕ ಬೇರೆ ಐತೆ ಅವ್ರದ್ದು. ಅವ್ರು ನೋಡಂಗಿಲ್ಲ, ಹಿಂದ ಮುಂದೆ ಹಾಕಿ ಬಿಡ್ತಾರ ಒಟ್ಟವ್ರ.
ಹೌದಾ?
ಸುಮ್ಮ ಅವ್ರ ಕೈಗೆ ಯಾಕೆ ತಕೊಂಡಿ?
ಮನೆ ಜೋಡಿ ಮಾತಾಡ್ಕೊಂತ ಬರತ್ತಿದ್ದೆ, ಅಲ್ಲಿ ಬಂದು ಕರ್ಸಕತ್ರ ಅವ್ರು.
ನಿನ್ಗೆ ಎರಡು ಸಲ ನಾ ಬರೋ ಮಟ್ಟ ಬರಕ್ಕೆ ಹೋಗ್ಬೇಡ ಹೊರಗೆ ಎಲ್ಲಿ ಅಂತೇಳಿ.
ನೀ ಲಗುಟ್ನ ಬರಂಗಿಲ್ಲ, ನಂಗೆ ಟೈಮ್ ಇರ್ತೈತಿ ಇಷ್ಟ, ಒಂದ್ ತಾಸ್ನಾಗ ವಾಪಸ್ ಬರ್ಬೇಕಂತ ಹೇಳ್ತಾರ ಮನಿಯೊಳಗ, ಇಲ್ಲಾಂದ್ರೆ ಕಾಲ್ ಮಾಡ್ಕೊಂಡ್ ಹೊಡಿತಿರ್ತಾರ.
ಇರ್ಲಿ ಬೇಡ, ನಿಮ್ಮ ಅವಾಗ ನಾ ಹೇಳ್ಕೊತನ ಹಂಗೆ ಅಟ್ಯಾಕ್ ಶಿಟ್ ಮಾಡತ್ತಿ ಹೋದ್ರ ಬಾಯಿಗವ್ರ.
ಏನು ನಮ್ಮ ಹೋಗಿ ನೀ ಹೇಳ್ಕೊತಿ ಹೇಳವನ್ನ ತಗೋ ನೀನು.
ಇರ್ಲಿ ಬಾ, ತಿರ್ಗಾಡೋಣ ಒಂದ್ ರೌಂಡ್ ತಿರ್ಗಾಡಿ ಹೋಗಿ ಬಿಡಾಕಂತ.